ಏತಾವಾನಸ್ಯ ಮಹಿಮಾ ಅತೋ ಜಾಯೇವಿ ಸರಸ್ವತೆ ವಾಜರ್ಭೇ ವಾಜನೇವತೆ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ನಮಸ್ಕರೋಮಿ ನಮಸ್ಕರೋಮಿ. ಓಂ ಶಾಂತಿ ಶಾಂತಿಃ. ಪೂರ್ವ ಮನಸೋ ವಿಷ್ಣುಪ್ರಾರ್ಥನಂ ಸಮರ್ಪಯಾಮಿ. ನಮಃ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತ ಭವನ ನಿರ್ಮಾಣಕಾಲೆ ಶಂಕುಸ್ಥಾಪನಾಪೂರ್ವ ನಮಸ್ಕಾರಂ ಕರಿಷ್ಯೆ.
ನಮ್ಮ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ನಾನು ಚುನಾವಣೆ ಸಂದರ್ಭದಲ್ಲಿ ಕೂಡ ಭರವಸೆ ಕೊಟ್ಟಿದ್ದೆ. ಎಲ್ಲ ಕೂಡ ಗಾರ್ಮೆಂಟ್ಸ್ಗೆ ಹೋಗುವಂಥ ಹೆಣ್ಮಕ್ಳು ಮತ್ತು ಬಡವರು, ಅವರು ಇಂದಿರಾ ಕ್ಯಾಂಟೀನ್ ಬೇಕು ಅಂತೇಳಿ ನನಗೆ ಮನವಿ ಮಾಡಿದರು. ಅದರ ಭಾಗವಾಗಿ ಇವತ್ತು ನಮ್ಮ ಅತ್ತಿಬೆಲೆನಲ್ಲಿ ಒಂದು ಇಂದಿರಾ ಕ್ಯಾಂಟೀನು, ಮತ್ತು ನಮ್ಮ ಚಂದಾಪುರದಲ್ಲಿ ಒಂದು, ಹೆಬ್ಬಗೋಡಿ ಒಂದು, ಬೊಮ್ಮಸಂದ್ರ ಒಂದು. ಇವತ್ತು ಬೊಮ್ಮಸಂದ್ರ ಮತ್ತು ಹೆಬ್ಬಗೋಡಿ ಇವತ್ತು ಗುದ್ಲಿ ಪೂಜೆ ಮಾಡಿ ಇವತ್ತು ಅದು ಕೂಡ ಆ ಬಿಲ್ಡಿಂಗ್ ಪ್ರಾರಂಭ ಆಗ್ತಾ ಇದೆ. ಅದರಿಂದ ಏನಾಗುತ್ತೆ ಅಂದರೆ 5 ರೂಪಾಯಿಗೆ ತಿಂಡಿ ಮತ್ತು 10 ರೂಪಾಯಿಗೆ ಊಟ, ಬಡವರಿಗೆ ಅದರಿಂದ ಉಪಯೋಗ ಆಗ್ತದೆ. ಇಂದಿರಾ ಕ್ಯಾಂಟೀನು ಮಾನ್ಯ ಸಿದ್ದರಾಮಯ್ಯನವರು ಮಾಡಿದಂಥ ಒಂದು ಒಳ್ಳೆಯ ಕೆಲಸ, ಅದು ಇನ್ಮೇಲೆ ಪ್ರಾರಂಭ ಆಗ್ತದೆ ಬಿಲ್ಡಿಂಗ್ ಆದಮೇಲೆ.
ಮಾನ್ಯ ಸರ್ಕಾರದಿಂದ ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಇವತ್ತು ಇಂದಿರಾ ಕ್ಯಾಂಟೀನ್ನ ಒಂದು ಕೊಡುಗೆಯಾಗಿ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ಕೇಂದ್ರ ಬಿಂದುನಲ್ಲಿ ಇವತ್ತು ಅದರದ್ದು ಗುದ್ಲಿ ಪೂಜೆ ಮಾಡಿದ್ದಾರೆ. ಇದು ತುಂಬ ಸಂತೋಷದ ವಿಷಯ. ಕಾರಣ ಇಷ್ಟೇ, ಎಲ್ಲ ಕಾರ್ಮಿಕರು ಸಹ ಇಲ್ಲಿ ಬಂದು ಬೆಳಗ್ಗೆ ಹೊತ್ತು ಯಾರು ತಿಂಡಿ ತಿಂದಿರೋದಿಲ್ವೋ, ಮಧ್ಯಾಹ್ನದಲ್ಲಿ ಯಾರು ಊಟ ತಂದಿರಲ್ವೋ ಅಂಥವ್ರಿಗೆಲ್ರಿಗೂ 5 ರೂಪಾಯಿನಲ್ಲಿ ಹೊಟ್ಟೆ ತುಂಬುವಂಥ ಒಂದು ವ್ಯವಸ್ಥೆನ ಇಂದಿರಾ ಕ್ಯಾಂಟೀನಿಂದ ಮಾಡಿದ್ದಾರೆ. ಅದರ ಗುದ್ಲಿ ಪೂಜೆ ನಡೆದಿದೆ. ಅದರಿಂದ ಇಡೀ ಒಂದು 7 ಲಕ್ಷ ಕಾರ್ಮಿಕರು ಪ್ರತಿದಿನ ಕೈಗಾರಿಕಾ ಪ್ರದೇಶದಲ್ಲಿ ಓಡಾಡ್ತಾರೆ. ಅಟ್ಲೀಸ್ಟ್ ಇಲ್ಲ ಅಂದರೂ ಪ್ರತಿದಿನ ಒಂದು 5,000ದಿಂದ 10,000 ಜನ ಅಷ್ಟು ತಿನ್ನುವಷ್ಟು ಬೇಡಿಕೆ ಇದೆ. ಅಷ್ಟು ಜನರಿಗೆ ಊಟದ ವ್ಯವಸ್ಥೆ ಮತ್ತು ತಿಂಡಿ ವ್ಯವಸ್ಥೆಗಳ ಅವಶ್ಯಕತೆ ಇರುತ್ತೆ. ಈ ಇಂದಿರಾ ಕ್ಯಾಂಟೀನಿಂದ, ಈ ಕ್ಯಾಂಟೀನಿಂದ ತುಂಬ ಅನುಕೂಲ ಆಗಿದೆ. ಇದಕ್ಕೋಸ್ಕರ ನಾನು ಮಾನ್ಯ ನಮ್ಮ ಸಂಸದರಾದಂಥ DK Suresh ಅಣ್ಣರವ್ರಿಗೆ ಮತ್ತು ನಮ್ಮ ಯಾರೆಲ್ಲ ಸ್ಥಳೀಯ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶಿವಣ್ಣವ್ರಿಗೆ ನಾನು ತಮ್ಮೆಲ್ಲರ ಮುಖಾಂತರವಾಗಿ ಮತ್ತು ಎಲ್ಲ ಕಾರ್ಮಿಕರ ಮುಖಾಂತರವಾಗಿ ಮತ್ತು ಕಾರ್ಮಿಕ ಸಂಘದ ಅಧ್ಯಕ್ಷನಾಗಿ ನಾನು ಇದೊಂದು ನಮಗೆ ಶುಭ ದಿನ ಅಂತ ಹೇಳ್ತಾ ಅವ್ರಿಗೆಲ್ರಿಗೂ ಸಹ ನಾನು ತಮ್ಮ ಮಾಧ್ಯಮಗಳ ಮುಖಾಂತರವಾಗಿ ಮತ್ತು ಎಲ್ಲ ಕಾರ್ಮಿಕರ ಮುಖಾಂತರವಾಗಿ ನಾನು ಅವ್ರಿಗೆ ಧನ್ಯವಾದ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.